ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶನಿವಾರ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾವು ಬಂದಿದ್ದರು ಊರಿಂದ. ಹಾಗೆ ಈವ್ನಿಂಗ್ ಟೈಮಲ್ಲಿ ಮಳೆ ಕೂಡ ಬರ್ತಾ ಇತ್ತು, ಒಂಥರ ಚೆನ್ನಾಗಿತ್ತು ವೆದರು. ಹೊರಗಡೆ ಎಲ್ಲ ಓಡಾಡಿಕೊಂಡು ಹಾಗೆ ಚಾಟ್ಸ್ ಏನಾದರೂ ತಿಂದ್ಕೊಂಡು ಬರೋಣ ಅಂತೇಳಿ ಇವಾಗ ಹೊರಟಿದ್ದೀವಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ಅಲ್ಲಿ ವೀಣಾ ಮೇಡಮ್ ಅವರು ಮತ್ತು ಅವರ husband ಕೂಡ ಸಿಕ್ಕಿದ್ರು ನಮಗೆ. ಅಲ್ಲಿಂದ ಬಂದಮೇಲೆ ಯಾವುದೇ ವಿಡಿಯೋ ಮಾಡಿರಲಿಲ್ಲ ಎರಡು ದಿವಸ. ಇವತ್ತು ನವರಾತ್ರಿ ದಿವಸ ಬೆಳಿಗ್ಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ದೇವ್ರ ಪೂಜೆಗೆ ಹೂ ಕೊಯ್ಯೋಣ ಅಂತ ಬಂದೆ. ನೋಡಿ ಎಷ್ಟೊಂದು ಮುತ್ತು ಮಲ್ಲಿಗೆ ಎಲ್ಲ ಹಾಕ್ಕೊಂಡಿದೆ ಅಂತೇಳಿ. ದಾಸವಾಳ ಅಂತೂ ಎಲ್ಲ ಗಿಡದಲ್ಲೂ ದಾಸವಾಳ ತುಂಬಿಕೊಂಡಿದೆ. ಹಾಗೆ ನಾಗಚಂಪ ಕೂಡ ತುಂಬಾ ಹಾಕ್ಕೊಂಡಿತ್ತು. ದಾಸವಾಳ ಗಿಡ ಅಂತೂ ತುಂಬ ದೊಡ್ಡದಾಗಿ ಬೆಳ್ಕೊಂಬಿಟ್ಟಿದೆ. ಕಟಿಂಗ್ ಮಾಡೋಣ ಕಟಿಂಗ್ ಮಾಡೋಣ ಅನ್ಕೋತಾನೇ ಇದ್ದೀನಿ. ಆದರೆ ಹೂವು ಮೊಗ್ಗು ನೋಡಿದ್ರೆ ಕಟ್ ಮಾಡೋದಕ್ಕೆ ಇಷ್ಟ ಆಗ್ತಾಯಿಲ್ಲ. ಗಣೇಶ ಹಬ್ಬ ಆದಮೇಲೆ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಗಣೇಶ ಹಬ್ಬ ಆದಮೇಲೆ ದಸರಾದಲ್ಲಿ ಪೂಜೆಗೆ ಹೂವು ಸಿಗತ್ತೆ, ಕಟ್ ಮಾಡೋದು ಬೇಡ. ಆಚೆಯಿಂದ ಹೂವು ತಗೊಳ್ಳೋದಕ್ಕಿಂತ ಇಷ್ಟೊಂದು ಮೊಗ್ಗುಗಳು ತುಂಬಿಕೊಂಡಾಗ ಮನೆಯಲ್ಲಿನೇ ಹೂವು ಕೊಯ್ಕೊಂಡು ಪೂಜೆ ಮಾಡೋದಕ್ಕೆ ತುಂಬ ಖುಷಿ ಆಗತ್ತೆ ಅಂತ ಬಿಟ್ಟು ಮತ್ತೆ ಕೊಯ್ದಿರಲಿಲ್ಲ. ನೋಡಿ ಇಲ್ಲಿ ತುಂಬೆ ಹೂವು ಕೂಡ ತುಂಬಾ ಹಾಕ್ಕೊಂಡಿದೆ. ಹಾಗೆ ತುಳಸಿ ಗರಿಕೆ ಎಲ್ಲ ಕೊಯ್ದಿದ್ದಾಯಿತು. ಈ ಸರಿ ದಸರಾಕ್ಕೆ ಊರಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಇಲ್ಲೇ ಮಾಡ್ತಾ ಇದ್ದೀವಿ. ಊರಲ್ಲಿ ಒಂದು ರೀತಿ ಹೂ ಕೊಯ್ದಂಗೆ ಆಯಿತು ನನಗೆ. ಎಲ್ಲ ಹೂ ಕೊಯ್ಕೊಂಡು ಬಂದು ಒಂಥರ ಖುಷಿ ಆಗ್ತಾಯಿದೆ. ನಾವೇ ಬೆಳೆಸಿದಂಥ ಗಿಡದಲ್ಲಿ ಹೂ ಕೊಯ್ದು ದೇವ್ರ ಪೂಜೆ ಮಾಡೋದಕ್ಕೆ ಎಷ್ಟು ಖುಷಿ ಅಲ್ವಾ. ಹಾಗೆ ಎಲ್ಲ ಗಿಡದಲ್ಲೂ ಇವಾಗ ಹೂ ತುಂಬಿಕೊಂಡಿದೆ. ಮಳೆಗಾಲ ಆದ್ರೂ ಯಾವ ಗಿಡನೂ ಕಟಿಂಗ್ ಮಾಡಿಲ್ಲ ನಾನು. ಹೂ ಚೆನ್ನಾಗಿರುವಾಗ ಕಟ್ ಮಾಡೋದಕ್ಕೆ ಮನಸ್ಸು ಕೂಡ ಆಗ್ತಾ ಇಲ್ಲ. ನೋಡಬೇಕು, ದೀಪಾವಳಿ ಆದಮೇಲೆ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೀಪಾವಳಿವರೆಗೆ ಹಾಗೇ ಬಿಡೋಣ, ಆವಾಗಲೂ ಕೂಡ ಚೆನ್ನಾಗಿ ಹೂ ಸಿಗತ್ತಲ್ಲ ಅಂತ. husband ಆಫೀಸ್ ಕೆಲಸದ ಮೇಲೆ ಹೈದ್ರಾಬಾದಿಗೆ ಹೋಗಿರೋದ್ರಿಂದ ಇವತ್ತು ಪೂಜೆ ಕೂಡ ನಂದೇನೆ. ಬೇಗ ಬೇಗ ಪೂಜೆ ಮುಗಿಸಿ ಮತ್ತೆ ಮೇಲೆ ಬಂದೆ. ನೋಡಿ ಇಲ್ಲೆಲ್ಲ ಹೂವು ಹಾಕ್ಕೊಂಡಿದೆ, ಇದೆಲ್ಲ ಕೊಯ್ಯೋಕ್ಕೆ ಹೋಗಿಲ್ಲ.
ದೇವ್ರ ಮನೆಯಲ್ಲಿ ನಾನು ದೀಪ ಹಚ್ಚಿಟ್ಟಿರ್ತೀವಲ್ಲ, ಅದ್ರ ಕೆಳಗಡೆ ನ್ಯೂಸ್ ಪೇಪರ್ ಇಟ್ಟಿರ್ತೀನಿ ಈ ರೀತಿ. ಯಾಕೆಂತಂದರೆ ಗ್ರ್ಯಾನೈಟಿಗೆ ಏನಾದರೂ ಎಣ್ಣೆ ಎಲ್ಲ ಹಾಕ್ಬಿಟ್ರೆ, ಎಲ್ಲಾದರೂ ಎಣ್ಣೆ ಚೆಲ್ಲಿ ಹೋಗ್ಬಿಟ್ರೆ ಅಂತೇಳಿ ಹಾಕಿರ್ತೀನಿ. ಮೂರ್ನಾಲ್ಕು ದಿವ್ಸಕ್ಕೊಂದ್ಸರಿ ಚೇಂಜ್ ಮಾಡ್ಬೋದು, ಕೆಳಗಡೆ ಏನು ಗಲೀಜಾಗಲ್ಲ ಅಂತೇಳಿ. ಹಾಗೆ ನೋಡಿ, ಆರತಿ ಮಾಡಾದಮೇಲೆ ಆರತಿನ ಕ್ಲೀನಾಗಿ ತೊಳೆದು ಒರೆಸ್ಬಿಟ್ಟು ಈ ರೀತಿ ಎಣ್ಣೆ ಹಚ್ಚಿಡ್ತೀನಿ. ಯಾಕೆ ಅಂತಂದರೆ ಆರತಿ ಮಾಡಾದಮೇಲೆ ಅದು ಕಪ್ಪಾಗಿಬಿಡತ್ತಲ್ಲ, ತುಂಬ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ. ಈ ರೀತಿ ಎಣ್ಣೆ ಹಚ್ಚಿಡೋದ್ರಿಂದ ನಿಮಗೆ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು.
ಬೆಳಿಗ್ಗೆ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಪೂಜೆ ಕೂಡ ಮುಗಿಸ್ಬಿಟ್ಟೆ. ಖುಷಿ ಕೂಡ ಕಾಲೇಜಿಗೆ ಹೋಗೋದಿತ್ತು, ಅವಳಿಗೆ ಬಾಕ್ಸ್ ಎಲ್ಲ ರೆಡಿ ಆಗಬೇಕಿತ್ತು. ಪೂಜೆ ಎಲ್ಲ ಮುಗಿಸಿ ಒಂಥರ ಸಮಾಧಾನ. ಪೂಜೆ ಟೈಮಲ್ಲಿ ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ ನಾನು.
ಹಾಗೆ ಇನ್ನೊಂದು ಗಂಗೆ ಗಿಂಡಿ ಬಂದಿದೆ. ಅತ್ತೆ ಮಾವ ಕಾಶಿಗೆ ಹೋಗಿದ್ರಲ್ಲ, ಮಾವ ಬರುವಾಗ ತಗೊಂಡು ಬಂದಿದ್ರು. ಆಲ್ರೆಡಿ ಇಲ್ಲಿ ಪೀಠದಲ್ಲೂ ಕೂಡ ಎರಡು ಕಾಶಿ ಗಿಂಡಿ ಇದೆ. ಅಪ್ಪ ಅಮ್ಮ ಹೋದಾಗ ತಂದಿದ್ದು, ಮತ್ತೊಂದು ಯಾರೋ ಕೊಟ್ಟಿದ್ದೆಲ್ಲ ಇದೆ. ಇವಾಗ ಮಾವ ಅತ್ತೆ ಹೋದವರು ಕೂಡ ತಗೊಂಡು ಬಂದಿದ್ರು, ಇನ್ನೂ ಕೂಡ ಇಡಬೇಕು. ಹೆಚ್ಚಾಗಿ ದಸರಾ ಟೈಮಲ್ಲಿ ಯಾವಾಗಲೂ ನಾನು ಊರಲ್ಲಿ ಇರ್ತಿದ್ದೆ. ಈ ಸಾರಿ ನನಗೆ ನವರಾತ್ರಿಗೆ ಊರಿಗೆ ಹೋಗೋಕ್ಕಾಗಿಲ್ಲ. ಅದಕ್ಕೆ ನಾನು ಕೂಡ ಬೇಗ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡ್ಕೊಂಡು ನಾನು ಕೂಡ ಜಪ ಧ್ಯಾನ ಇದೆಲ್ಲ ಮಾಡಿಕೊಂಡೆ. ಆರುಷಿ ಇವಾಗ ಸ್ಕೂಲ್ ರಜಾ ಇದೆಯಲ್ಲ ದಸರಾ ಅಂತೇಳಿ, ಅದಕ್ಕೋಸ್ಕರ ನೇಲ್ ಆರ್ಟ್ ಎಲ್ಲ ಮಾಡೋಣ ಅಂತ ತರ್ಸ್ ಅಮೆಝಾನಿಂದ ತರ್ಸ್ಕೊಡಕ್ಕೆ ಕೇಳ್ತಾ ಇದ್ಲು. ಯಾಕಂತಂದರೆ ಈ ಸರಿ ಊರಿಗೂ ಹೋಗ್ತಾ ಇಲ್ಲ, ಖುಷಿ ಕಾಲೇಜ್ ಇರೋದ್ರಿಂದ ಊರಿಗೆ ಹೋಗ್ತಾ ಇಲ್ಲ. ಅದಕ್ಕೆ ನೇಲ್ ಆರ್ಟ್ ಬೇಕು, ಏನಾದರೂ ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಕೇಳ್ತಾ ಇದ್ಲು. ಇವಾಗ ತರಿಸಿದ್ದಾಗಿದೆ, ಅದನ್ನೇ ಓಪನ್ ಮಾಡ್ತಾ ಇದ್ದಾಳೆ. ಬೆಳಿಗ್ಗೆಯಿಂದ ಕಾಯ್ತಾ ಇದ್ಲು, ತಗೊಂಡು ಬಂದ್ರ ತಗೊಂಡು ಬಂದ್ರ ಅಂತೇಳಿ. ಖುಷಿನ ಈಗ
ಇದೆಂಥದ್ದು? ಇದೆಂತ?
ಅದೆಲ್ಲ ನೋಡ್ಕೊಳ್ಳೆ ಅಂತ ಇದ್ದೋಳಿ.
ಇದು ಇನ್ಸ್ಟ್ರಕ್ಷನ್ ಇದೆಂತ? ಪಾಲಿ ನೇಲ್ ಆರ್ಟ್ದು ಸಮ್ ಜೆಲ್.
ಅದರ ಹಾಕುಲೇಳೆ ಕೊಟ್ಟದಾಗಿರೋದು.
ಹಾಂ, ಜೆಲ್ಲು. ಅಲ್ಲ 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 ಅಲ್ಲ, ಅಂಟ್ಸೋದು.
ಇನ್ನು ಇನ್ನೊಂದು ಜಲ್ಲಿ ಈ ಕಡೆ ಇದ್ದು, ಗಮ್ಮು
ಅಣ್ ಅಂಟ್ಸೋದು ನೇಲ್ಗೆ.
ಜಲ್ಲಿ ಇಲ್ಲಿದ್ದು, ಅದೇ ಜಲ್ಲಿ.
ಇದು ಜೆಲ್ಲು, ಇದು ಕಲರ್ ಕೊಡ್ತು. ಇದು ನೇಲ್ಸು, ಇದು ಡ್ರೈ ಮಾಡ್ತು ನೇಲ್ನ. It's a dryer. ಇದರಲ್ಲಿ ಇಟ್ಟರೆ dry. How does it work? Press power button, default timing setting six O S. Press but press power button two second.
ಇದು ಜಲ್ ಹಾಕೋದಾಗಿರ ಚಂದ ಇದ್ದು. ಇದು ಒಳ್ಳೆ ರಿಮೋಟ್ ಇದ್ದಂಗಿದ್ದು.
ರಿಮೋಟ್ ಅಲ್ಲ,
ಒಂದ್ಸಲ ಎಲ್ಲ ಇದು ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಳ್ಳೋಣ ಓದ್ಕೊಂಡು.
ಇದು ಯು ಎಸ್ ಬಿ ಸಿ. ಮತ್ತು ಇದು ಹೆಂಗೆ ಓಪನ್ ಮಾಡ್ತೀವಿ?
ಡ್ರೈ ಮಾಡ್ತೀನಿ. ಆದರೆ ಇದನ್ನು ಹೆಂಗೆ ಆನ್ ಮಾಡೋದು? ಇದು U S B cable, U S B ಇದ್ದ
cable ಹಾಕ, ಇದು ಹಾಕ, ಮೊಬೈಲ್ ಇದು
ಚಾರ್ಜರ್. ಇದನ್ನು ಆನ್ ಮಾಡಿ ಹಿಂಗೆ ಮಾಡಲ.
ಅಲ್ಲಂತ ಇತ್ತು. ಮತ್ತೆ ಉಗುರು ಕ್ಲೀನ್ ಮಾಡೋದೆಲ್ಲ ಇತ್ತು.
ಹಾಂ, ಇದು ಉಗುರನ್ನು ಕ್ಲೀನ್ ಮಾಡೋದು.
ಇದಲ್ಲ ಇನ್ನೊಂದು,
ಇದು ಕ್ಲೀನ್ ಮಾಡೋದಲ್ಲ, ಶೇಪಿಂಗ್ ಕೊಡೋದು. ಇದು ಉಗುರಿಗೆ ಶೇಪಿಂಗ್ ಕೊಡೋದು,
ಅದೆಂಥದ್ದು
ಕ್ಲೀನಿಂಗ್. ಇದು ಬ್ರಷ್ಷು ಹಿಂಗೆ ಅಪ್ಲೈ ಮಾಡೋಲ್ಲ, ಜೆಲ್ನ ಜೆಲ್ನ ಅಪ್ಲೈ ಮಾಡಲ್ಲ ಬ್ರಷ್ಷು. ಇದ್ರ ಕ್ಲೀನ್ ಮಾಡಲ್ಲ ನೇಲ್ನ ಫಸ್ಟ್. ಓಕೆ, ನಂಗೆ ಇದೆ ಅಂತ ಅರ್ಥ.
ಅದು ಕ್ಲಿಪ್ ಹಾಕಿಟ್ಕೊಂಬದಾಗ್ಯಾರ
ಇದಕ್ಕೆ ಎಂತ ಕ್ಲಿಪ್? ಹಾಂ, ಕೊನೆ ಕೊಟ್ಟಿದೆ U S B charger.
ತೊಳಗಿದ್ದ.
Let's try this.
ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು.
Navratri ಹಬ್ಬ.
ಇವತ್ತು ನವರಾತ್ರಿ ಮೊದಲನೇ ದಿನ, ಬಿಳೆಯ ಬಣ್ಣ, ಅದಕ್ಕೋಸ್ಕರ ನಾನು ಬಿಳೆ ಸಾರಿ ಉಟ್ಕೊಂಡಿದ್ದೀನಿ. ಅರ್ಶಿನ ಕೈಲೂ ವೈಟ್ ಕಲರ್ ಇದ್ದಲ್ಲೇ, ಅದು ಕಡೆ ಮಾಡುವ, ಈಗಂತೂ ಮಾಡಲು ಹೋಗೋಣ, ಕಡೆ ಮಾಡುವ.
ಹಾಂ ಹೌದು. ಇವಾಗ ಇದನ್ನ ಅಂತ
ಅದಕ್ಕೆ ಅದಕ್ಕೆ ಆಗ್ತಾ ನೋಡು, ಅದು ಆಗ್ತಿಲ್ಲ ನನ್ನ ಮೊಬೈಲ್, ಐಫೋನಿಗೆ ಆಗ್ತಿಲ್ಲ, ಅಪ್ಪನ ಮೊಬೈಲಿಗೆ.
ಆಂಡ್ರಾಯ್ಡ್ ಆಂಡ್ರಾಯ್ಡ್.
ಮಾವ ಊರಿಂದ ಬರುವಾಗ ಸೌತೆಕಾಯಿ ತೊಗೊಂಡು ಬಂದಿದ್ರು, ಊರಲ್ಲಿ ಬೆಳೆದಂಥ ಸೌತೆಕಾಯಿನ ಕೊಟ್ಟು ಕಳಿಸಿದ್ರು ಅತ್ತೆ. ಇವಾಗ ನಾನಿಲ್ಲಿ ಸೌತೆಕಾಯಿ ಮಜ್ಜಿಗೆ ಹುಳಿ ಮತ್ತು ಸೌತೆಕಾಯಿ ಸಿಪ್ಪೆ ಚಟ್ನಿ ಮಾಡೋಣ ಅಂಥೇಳಿ ಸೌತೆಕಾಯಿನ ಕ್ಲೀನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ತುಂಬ ಸಖತ್ತಾಗಿರುತ್ತೆ ಸೌತೆಕಾಯಿ ಸಿಪ್ಪೆ ಚಟ್ನಿ ಮಾಡಿಕೊಂಡ್ರೆ, ಅದರಲ್ಲೇ ಒಂದು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಇವಾಗ ಸೌತೆಕಾಯಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳ್ತೀನಿ, ಸೌತೆಕಾಯಿ ಕೂಡ ನೀರು ಬಿಟ್ಕೊಳ್ಳುತ್ತೆ. ಈಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಇದನ್ನ ಇಟ್ಕೊಳ್ಳೋಣ. ಹಾಗೆ ಇವಾಗ ಇದಕ್ಕೆ ನಾನು ಸಾಣಿಕಟ್ಟೆ ಉಪ್ಪು ಹಾಕ್ತಾ ಇದ್ದೀನಿ, ಗೋಕರ್ಣ ಉಪ್ಪು. ಯಾರೋ ಒಬ್ರು ನನಗೆ ಕಮೆಂಟಲ್ಲಿ ಕೇಳಿದ್ರಿ ಉಪ್ಪನ್ನು ಹೇಗೆ ತರಿಸ್ಕೊಳ್ಳೋದು ಅಂತೇಳಿ. ಇದು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸೌಳಾಗಬಾರ್ದು ಅಂತೇಳಿ. ಈ ಕಡೆಗೆ ಹೋಳು ಬೇಯೋವರೆಗೆ ನಾವು ಚಟ್ನಿ ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ನಾನು ಒಂದು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆಗೆ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಪೀಸಷ್ಟು ಹಿಂಗೆ ಹಾಕ್ಕೊಂಡಿದ್ದೀನಿ. ನೀವು ಪುಡಿ ಹಿಂಗಾದರೆ ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ಳಿ, ಚಿಕ್ಕ ಚಮಚದಲ್ಲಿ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನು ಇದಕ್ಕೆ ಸೂಜಿ ಮೆಣಸು ಹಾಕ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಸೂಜಿ ಮೆಣಸಿಲ್ಲ ಅಂತಂದರೆ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇಲ್ಲಿ ಸೌತೆಕಾಯಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಲ್ಲ, ಈ ಸಿಪ್ಪೆಯನ್ನು ಇವಾಗ ಸೇರಿಸ್ಕೊಳ್ಳೋಣ.
ಸೌತೆಕಾಯಿ ಸಿಪ್ಪೆಯಲ್ಲಿ ಗೊಜ್ಜು ಮತ್ತು ಚಟ್ನಿ ಎಲ್ಲ ಮಾಡ್ಕೋಬಹುದು. ಇದನ್ನು ಕೂಡ ನಾವು ಎಸಿಬಾರ್ದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಸೌತೆಕಾಯಿ ಸಿಪ್ಪೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆನೆ ಅದಕ್ಕೆ ಕಾಯಿ ತುರಿ ಕೂಡ ನಾವು ಸೇರಿಸ್ಕೊಂಡು ಹುರ್ಕೊಂಡ್ಬಿಡೋಣ. ಯಾಕೆಂದ್ರೆ ಚಟ್ನಿ ಕೆಡಲ್ಲ, ಎರಡು ದಿನ ಇಟ್ಟರು ಕೂಡ ಚೆನ್ನಾಗಿರುತ್ತೆ. ಕಾಯಿನ ಹುರ್ಕೊಂಡ್ರೆ, ಕಾಯಲ್ಲಿ ನೀರಂಶ ಇಲ್ದಿರೋ ನಾವು ಚೆನ್ನಾಗಿ ಹುರ್ಕೊಂಡ್ಬಿಟ್ವಿ ಅಂದ್ರೆ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹುರ್ಕೊಂಡಿದ್ದಾಯ್ತು, ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕಾಯಿನ ತಕೊಳ್ತಾ ಇದ್ದೀನಿ, ಹಸಿ ಕಾಯಿ ತುರಿಯನ್ನ. ಹಾಗೆ ಇಲ್ಲಿ ಸೌತೆಕಾಯಿ ಕೂಡ ಬೇಯ್ತಾ ಇದೆ. ಹಾಗೆ ಅಕ್ಕು ಕೂಡ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡೋಣ. ಅದಕ್ಕೆ ನಾನೀಗ ಅಕ್ಕಿ ಮತ್ತೆ ಧನಿಯಾ, ಜೀರಿಗೆ, ಸಾಸಿವೆ ಇದೆಲ್ಲ ಹುರ್ಕೊಳ್ತೀನಿ. ಒಂದು ಒಗ್ಗರಣೆ ಸೌಟ್ನ, ಕಬ್ಬಿಣ ಸೌಟ್ನ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಏನೆಲ್ಲ ಹಾಕ್ತೀನಿ ಅಂತ ಕೂಡ ನಿಮ್ಗೂ ಕೂಡ ತೋರಿಸ್ತೀನಿ. ಈಗ ಈರುಳ್ಳಿ ಬೆಳ್ಳುಳ್ಳಿ ಬಳಸದೆ ಮಾಡಿದ್ರು ಕೂಡ ಸಖತ್ತಾಗಿರತ್ತೆ ಇದು. ಹಳ್ಳಿ ಕಡೆ ಎಲ್ಲ ಹೆಚ್ಚಾಗಿ ನಮ್ಮವರೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಳಸೋದು ಕಡಿಮೆ, ಈ ತರನೇ ಮಾಡೋದು. ಅದ್ರಲ್ಲೂ ಇವಾಗ ಸೌತೆಕಾಯಿ ಸೀಸನ್, ಊರ್ ಕಡೆ ಎಲ್ಲ ಸೌತೆಕಾಯಿ ಬೆಳೀತಾರಲ್ವಾ, ಇವಾಗ ಈ ತರ ಅಡಿಗೆಗಳೇ ಜಾಸ್ತಿ ಮಾಡ್ತಾ ಇರುವಂತದ್ದು. ನೀವು ಯಾರೆಲ್ಲ ಇದನ್ನ ಮಾಡ್ತೀರಾ ಅಂತೇಳಿ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ತುಂಬಾ ಜನರಿಗೆ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿದ್ದವರು ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ, ಗೊತ್ತಿಲ್ಲದೆ ಇರೋರು ನೀವು ಟ್ರೈ ಮಾಡಿ ಹೇಗಿತ್ತಂತ ಆಮೇಲೆ ನಂಗೆ ತಿಳಿಸಿ ಆಯ್ತಾ. ಇವಾಗ ಒಗ್ಗರಣೆ ಕೂಡ ಹುರ್ಕೊಂಡ್ಬಿಡೋಣ, ಏನೆಲ್ಲ ಬೇಕು ಅನ್ನೋದನ್ನ ತೋರಿಸ್ತೀನಿ. ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಕಾಯಿ ತುರಿ ಕೂಡ ಕಲರ್ ಚೇಂಜ್ ಆಗ್ತಾ ಇದೆ ಇದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡ್ಬಿಡೋಣ. ಈಗ ಉರಿ ತೆಕ್ಕೊಂಡ್ಬಿಡ್ತೀನಿ. ಇದು ಬಿಸಿ ಇರತ್ತಲ್ಲ, ಹಾಗೇನೆ ಕಾಯಿ ಇನ್ನೂ ಚೆನ್ನಾಗಿ ಹುರ್ಕೊಂಡ್ಬಿಟ್ಟಿರತ್ತೆ ಈ ಬಿಸಿಯಲ್ಲೇನೆ. ಕಡಾಯಿ ಬಿಸಿ ಇರತ್ತಲ್ಲ.
ಚಟ್ನಿಗೆ ಇವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಳೋಣ. ಇಷ್ಟೇ ಸಾಕು, ಹುಣಸೆ ಹಣ್ಣು ಜಾಸ್ತಿ ಬೇಡ. ಉಪ್ಪು ಹಾಕ್ಕೊಂಡಿದ್ದಾಗಿದೆ, ಹುಣಸೆ ಹಣ್ಣು ಹಾಕ್ಕೊಂಡಿದ್ದಾಗಿದೆ, ಹಾಗೆಯೇ ಸೂಜಿ ಮೆಣಸು, ಇಂಗು ಮತ್ತು ಸೌತೆಕಾಯಿ ಸಿಪ್ಪೆ, ಹಸಿ ಕಾಯಿ ತುರಿ ಇವಿಷ್ಟನ್ನ ಹುರ್ಕೊಂಡಿದ್ದಾಗಿದೆ. ಇದು ಆರಲಿ, ಆಮೇಲೆ ಇದನ್ನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದು ಆರಿದೆ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ, ಎಲ್ಲ ಇದರಲ್ಲಿ ಇವಾಗ ಹಾಕ್ಕೊಳ್ಳೋಣ. ಇದಕ್ಕೆ ಮತ್ತೆ ನೀರು ಹಾಕ್ಕೊಳ್ಳೋದು ಬೇಡ, ಹಾಗೆ ನಾವು ತರಿ ತರಿಯಾಗಿ ರುಬ್ಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪನೂ ನೀರು ಹಾಕ್ಕೊಳ್ತಾ ಇಲ್ಲ ನಾನು, ಹಾಗೇನೆ ತರಿ ತರಿಯಾಗಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮತ್ತು ಎರಡು ದಿವಸ ಇಟ್ಕೋಬೋದು ನಾವು. ನೋಡಿ, ತರಿ ತರಿಯಾದಂಥ ಚಟ್ನಿ ರೆಡಿಯಾಗಿದೆ. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಈ ರೀತಿ ಚಟ್ನಿ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಮಾತ್ರ. ಒಳ್ಳೆ ಖಾರ ಖಾರ ಆಗಿರುತ್ತೆ, ಮತ್ತು ಸೌತೆಕಾಯಿ ಪರಿಮಳ ಕೂಡ ಬರ್ತಾ ಇರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಚಿಕ್ಕ ಸ್ವಲ್ಪ ಉದ್ದಿನ ಬೇಳೆ, ಇದು ಚಟ್ನಿ ಆಗಿರೋದ್ರಿಂದ ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ಸ್ವಲ್ಪ ಸಾಸಿವೆ, ಕಟ್ ಮಾಡ್ಕೊಂಡಂಥ ಒಂದು ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವು ಸೇರಿಸ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ.
ಸ್ವಲ್ಪ
ಉದ್ದಿನಬೇಳೆ ಕಲರ್ ಚೇಂಜ್ ಆಗಿದೆ, ಹಾಗೆ ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೂ ಸ್ಟಾರ್ಟ್ ಆಗಿದೆ. ಉರಿ ತೆಕ್ಕೊಂಬಿಡೋಣ, ಅದು ಒಗ್ಗರಣೆ ಹಾಕ್ಕೊಂಬಿಡೋಣ. ನಾನಿಲ್ಲಿ ಚಿಕ್ಕ ಚಮಚದಲ್ಲಿ ಎರಡು ಚಮಚದಷ್ಟು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ಹುರ್ಕೊಳ್ಳೋದಕ್ಕೆ.
ಇವಾಗ ಕಬ್ಬಣ ಸೌಟಲ್ಲಿ ಎರಡು ಚಮಚದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ, ಊಟದ ಅಕ್ಕಿ. ಇವಾಗ ಕಾಲು ಚಮಚದಷ್ಟು ಧನಿಯಾ ಹಾಕ್ಕೊಳ್ಳೋಣ, ಹಾಗೆ ಕಾಲು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಸಾಸಿವೆ ಕಾಳು, ಹಾಗೆ ಕಾಲು ಚಮಚದಷ್ಟು ಅರಿಶಿನ,
ಬೇಯಿಸೋದಕ್ಕೂ ಕೂಡ ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಸ್ವಲ್ಪ ಇಂಗು, ಹಾಗೆ ಹಸಿಮೆಣಸಿನಕಾಯಿ ಎರಡು, ನಂತರ ಸೂಜಿ ಮೆಣಸು ನಾಲ್ಕು ತಗೊಳ್ತಾ ಇದ್ದೀನಿ, ನಾಲ್ಕರಿಂದ ಐದು. ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ.
ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕಂತಂದರೆ ಇದನ್ನ ಹುರ್ಕೊಂಡಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಣ್ಣೆ ಅದರಲ್ಲೇ ಕೂತಿರುತ್ತಲ್ಲ, ಅದನ್ನ ಒಗ್ಗರಣೆ ಹಾಕ್ಕೊಳ್ಳೋದಕ್ಕಾಗತ್ತೆ ಅಂತೇಳಿ ಎಣ್ಣೆ ಸ್ವಲ್ಪ ಜಾಸ್ತಿ ಬಿದ್ದೋಯಿತ್ತು, ಅದಕ್ಕೋಸ್ಕರ ಹಂಗೆ ಇಟ್ಕೊಂಡೆ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಇಲ್ಲಿ ಒಂದೂವರೆ ಚಮಚದಷ್ಟು ಎಣ್ಣೆ ಬಿದ್ದುಬಿಟ್ಟಿದೆ. ಇಲ್ಲಿ ಸೌತೆಕಾಯಿ ಬೇಯ್ತಾ ಇದೆ. ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ. ಹಾಂ, ಚಾಕ್ಲೇಟ್ ತಂದ್ಯಾ? ತಗೊಂಡು ಹೋಗು.
ಓಕೆ, ನೀ ಬೇಗ ಬರದೆ.
ಮಕ್ಕಳೆಲ್ಲ ಬಿಟ್ಕೊಡ್ತೇವೆ. ಆರುಷಿ ಒಂದು ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದಾಳೆ, ಅವಳ ಫ್ರೆಂಡ್ ತಮ್ಮಂದು. ಇವಾಗ ಇದನ್ನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಮಿಕ್ಸಿ ಜಾರಲ್ಲಿ ಹಾಕೊಂಡ್ಬಿಟ್ಟು ಅದು ಆರ್ಲಿ, ಆರಿದ್ಮೇಲೆ ಮಿಕ್ಸಿ ಜಾರಲ್ಲಿ ಹಾಕೊಂಡು ರುಬ್ಕೊಳ್ತೀನಿ. ಅಲ್ಲಿವರೆಗೆ ಒಂದು ಬೌಲ್ ಆಗುಷ್ಟು ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ, ಹಸಿ ಕಾಯಿ ತುರಿ. ನೋಡಿ, ಇವಾಗ ಇಲ್ಲಿ ಸೌತೆಕಾಯಿ ಚೆನ್ನಾಗಿ ಬೆಂದಿದೆ. ಇದು ಚೆನ್ನಾಗಿ ಉಪ್ಪು ಮತ್ತು ಬೆಲ್ಲದ ಸಿಹಿ ಎಲ್ಲ ಹೀರ್ಕೊಂಡಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಈಗ ರುಬ್ಕೊಂಡಿರೋ ಮಸಾಲೆ ಸೇರಿಸ್ಕೊಂಡ್ಬಿಡೋಣ. ರುಬ್ಬಿರೋ ಮಸಾಲೆ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಮಿಕ್ಸಿ ಜಾರ್ ತೊಳೆದಂಥ ನೀರು ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕುದೀಲಿ ಇದು. ಹಾಗೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ ಮಜ್ಜಿಗೆ ಹುಳಿಗೆ. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ, ಹಾಗೆಯೇ ಸ್ವಲ್ಪ ಸಾಸಿವೆ ಹಾಕೋಣ, ಹಾಗೆ ಸ್ವಲ್ಪ ಕರಿಬೇವು, ನಂತರ ಒಣಮೆಣಸಿನ್ಕಾಯಿ. ಇದು ಚೆನ್ನಾಗಿ ಕುದೀತಾ ಇದೆ. ಉರಿ ತೆಕ್ಕೊಂಬಿಡೋಣ. ಇವಾಗ ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಒಳ್ಳೆ ಜೀರಿಗೆ ಪರಿಮಳ ಬರ್ತಾ ಇದೆ. ಸರಿ, ಒಗ್ಗರಣೆ ಸೌಟನ್ನ ಚೊಯ್ ಚುರ್ಕ್ ಅನ್ಸ್ಬಿಡೋಣ. ಅದಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ ನೋಡಿ ಒಳ್ಳೆ ಸೌಂಡ್ ಬರುತ್ತೆ. ಅದನ್ನ ಇವಾಗ ಇದಕ್ಕೆ ಸೇರಿಸಿ ಸಖತ್ತಾಗಿರೋ ಮಜ್ಜಿಗೆ ಹುಳಿ ರೆಡಿ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಮಜ್ಜಿಗೆ ಸೇರಿಸ್ಬೇಕು. ಒಂದು ಸೌಟಷ್ಟು ಮೊಸರು ತೊಗೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಒಂದು ರೌಂಡ್ ಇದನ್ನ ತಿರ್ಸ್ಕೊಂಡ್ಬಿಡ್ತೀನಿ. ಕಡೆದ ಮಜ್ಜಿಗೆಯನ್ನು ಇದಕ್ಕೆ ಸೇರಿಸಿದ್ರೆ ಇವಾಗ ಮಜ್ಜಿಗೆ ಹುಳಿ ರೆಡಿ. ಮಜ್ಜಿಗೆ ಹುಳಿ ಅಂತ ಹೇಳ್ಬೋದು ಅಥವಾ ಪಳದೆ ಅಂತ ಹೇಳ್ಬೋದು.
ನಾವು ಸೌತೆಕಾಯಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಅಕ್ಕಿ ಹಾಕೋದು. ಸೌತೆಕಾಯಿ ನೀರು ಬಿಟ್ಬಿಡತ್ತೆ, ಅಕ್ಕಿ ಹಾಕೋದ್ರಿಂದ ನೋಡಿ ಈ ರೀತಿ ಗಟ್ಟಿಯಾಗಿ ಬರುತ್ತೆ ಅದು. ಇವಾಗ ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಒಳ್ಳೆ ಗಮ್ಮತ್ತಾಗಿರುತ್ತೆ ಮಾತ್ರ. ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ ರುಚಿ ನೋಡೋಣ. ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಒಂದ್ಸರಿ ರುಚಿ ನೋಡ್ಬಿಡೋಣ. ಯಾಕೆಂದರೆ ಏನಾದರೂ ಬೇಕಾದರೆ ಈಗಲೇ ಸೇರಿಸ್ಕೊಂಬಿಡ್ಬೋದು ರುಚಿ ನೋಡಿ. ಸಖತ್ತಾಗಿದೆ ಮಾತ್ರ, ಒಳ್ಳೆ ಖಾರ ಖಾರ ಆಗಿದೆ. ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ವಲ್ಲ, ತುಂಬಾ ಚೆನ್ನಾಗಾಗಿದೆ. ಹಾಗೆ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪಿನ ಪರಿಮಳ ಮತ್ತು ಹಿಂಗೆಲ್ಲ ಹಾಕಿದ್ವಲ್ಲ, ಎಲ್ಲ ಪರಿಮಳವೂ ಕೂಡ ಸೇರಿಕೊಂಡಿದೆ. ಸಖತ್ತಾಗಿ ರೆಡಿಯಾಗಿದೆ. ಸೌತೆಕಾಯಿ ಸಿಪ್ಪೆ ಚಟ್ನಿ ರುಚಿ ಕೂಡ ನೋಡ್ಬಿಡೋಣ. ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿದೆ. ಅನ್ನದ ಜೊತೆ ಕಲ್ಸ್ಕೋಬೇಕು ಅಂತನೂ ಇಲ್ಲ, ಹಾಗೆ ತಿಂದ್ಬಿಡೋಣ ಅನಿಸ್ತಿದೆ, ಅಷ್ಟು ಚೆನ್ನಾಗಾಗಿದೆ. ಆರುಷಿ ಅವಳ ಫ್ರೆಂಡ್ ತಮ್ಮನ ಬರ್ಡೇ ಹೊರಟಿದ್ದಾಳೆ, ಅದಕ್ಕೆ ಅವಳನ್ನ ಬಿಟ್ಟು ಬರೋಣ ಅಂತ ಬಂದೆ ನಾನು. ನೋಡಿ ಎಷ್ಟು ನಾಯಿ ಮನೆ ಇದ್ದೋಳೆ. ನನ್ನ ಹೇರ್ ಕಟ್ಟಿಂಗ್ ಹೆಂಗಿದೆ? ನಿನ್ನೆ hair cut ಮಾಡಿಸ್ಕೊಂಡು ಬಂದೆ, ಯಾಕೆಂದರೆ ಕೂದಲು ಸ್ವಲ್ಪನೇ ಇದೆ, ಕೆಳಗೆ ಹೋಗ್ತಿದ್ದಂಗೆ ತುಂಬ ಸಣ್ಣ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಅಮಾವಾಸ್ಯೆ ದಿನ ಖುಷಿಗೆ hair cut ಮಾಡಿಸ್ಕೊಂಡು ಬರೋಣ ಅಂತೇಳಿ ಕರ್ಕೊಂಡು ಹೋದೆ. ಆವಾಗ ಖುಷಿಗೆ hair cut ಮಾಡಾದಮೇಲೆ ಅವರು ನನಗೂ ಕೂಡ hair cut ಮಾಡಿಬಿಡಿ, ತುಂಬಾ ಚಿಕ್ಕದಾಗ್ಬಿಟ್ಟಿದೆ ಕೂದಲೆಲ್ಲ, ಅಮಾವಾಸ್ಯೆ ಟೈಮಲ್ಲಿ hair cut ಮಾಡಿದ್ರೆ ಕೂದಲು ಚೆನ್ನಾಗಿ ಬರುತ್ತೆ ಅಂತೆಲ್ಲ ಹೇಳಿದ್ರು. ಸರಿ ಪಾರ್ಲರಿಗೆ ಹೋಗಿದ್ನಲ್ಲ ಅಂತೇಳಿ ನಾನು ಮಾಡಿಸ್ಕೊಂಡು ಬಂದುಬಿಟ್ಟೆ. ಮನೆಗೆ ಬಂದಮೇಲೆ husband ಏನು ಹೇಳ್ತಾರೋ ಅಂತ ಯೋಚನೆ ಮಾಡ್ತಾಯಿದ್ದೆ. ಅವ್ರೇನು ಹೇಳಿಲ್ಲ, ನಿನಗೆ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿಯೇ, ಇದೇ ರೀತಿಯೇ ಯಾವಾಗಲೂ ಮಾಡ್ಕೊಂಬಿಡು ಅಂತ ಅಂದರು. ನಮ್ಮ ಆರುಷಿ ಕೈಗೆ ಏನು ಮಾಡ್ಕೊಂಡಿದ್ದಾಳೆ ಅಂತೇಳಿ ಅಂಥದ್ದು
Nail extension.
ಆರುಷಿ ಟೈಮ್ ಪಾಸ್ ಆಗ್ತಿಲ್ಲ ಅಂತೇಳಿ ಏನೇನೆಲ್ಲ ಮಾಡ್ತಾ ಇದ್ದಾಳೆ ಸರ್ಕಸ್.
ಅಷ್ಟು ಚಂದ ಬಂದಿಲ್ಲ.
ಇನ್ನು ಫಸ್ಟ್ ಟೈಮ್ ಅಲ್ಲ ಮಾಡೋದು. ದಾರ ಹಿಡ್ಕ ಹಿಡ್ಕ ನೋಡ್ತಿದ್ಯಾ ಕೈ ಹೆಂಗೆ ಕಾಣ್ತದೆ ಸದ್ಯಕ್ಕೂ. ಅದ್ರ ಮೇಲೆ ಕಮ್ಲ
ಇಲ್ಲ, ಈ ಕೈಗೆ.
ಏನು ಕೆಲಸ ಇದ್ದ ನೋಡು.
ಹೌದು.
ಈ ಕೆಲಸನ
ಅಮ್ಮ
ಕುಳ್ಳಿಗೆ ಈಗ ನೇಲ್ ಆರ್ಟ್ ಮಾಡ್ಕೊಳ್ಳೋ ತಲೆ ಬಂದಿದೆ. ಇಷ್ಟು ದಿವಸ ಮೇಕಪ್ ಇತ್ತು, ಈಗ ಮೇಕಪ್ ಎಲ್ಲ ಹೋಯ್ತು. ಮೊದಲು ಹೇರ್ ಸ್ಟೈಲ್ ಇತ್ತು, ಈಗ ಅದು ಹೋಯ್ತು. ಈಗ ಈಗ ಇದು ಈಗ ಇದೆಷ್ಟು ದಿವಸ ನೋಡಿ.
ಇದು ಹೆಂಗ್
ಇವಳು ಕೂಡ ನೇಲ್ ಆರ್ಟ್ ಮಾಡ್ಕೊಂಡು ಕೂತಿದ್ದಾಳೆ.
ಚೆನ್ನಾಗಿಲ್ಲ.
ಎಷ್ಟು ಚಲೋ ಇದ್ದಾಳೆ.
ನಂಗೆ ಇಷ್ಟ ಅಲ್ಲ ಉದ್ದ ಅನಿಸ್ತದೆ.
ಆರುಷಿ ಆರುಷಿ ಮಾಡ್ಕೊಳ್ಳೋದು ಬೇರೆ ಥರದ್ದು, ಇದೇ ಬೇರೆ ಥರದ್ದು.
ಮಾಡ್ಕೊಂಡೆ.